ಸ್ನೇಹಿತರೆ, ದ್ವಿತೀಯ ಪಿ ಯು ಸಿಯ ಇತಿಹಾಸ ಹತ್ತು ಅಂಕದ ಒಂದು question fix two thousand twenty ಫೋರ್ಗೆ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು ಮತ್ತು ಪರಿಣಾಮಗಳನ್ನು ವಿವರಿಸಿ. Okay, first war causes and effects ಈ ಒಂದು ಪ್ರಶ್ನೆ ಆಗಿರುತ್ತೆ. Explain the first war causes and effects. ಇಲ್ಲಿ ಭಾರತ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು ಮತ್ತು ಪರಿಣಾಮಗಳು ಕೇಳಿದರೆ ಮೊದಲಿಗೆ ನಾವು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಬರಿಬೇಕಾಗುತ್ತೆ, ಆಮೇಲೆ ಕಾರಣಗಳು ಮತ್ತು ಪರಿಣಾಮಗಳು ಬರಿಬೇಕಾಗಿರುತ್ತೆ. ಕ್ರಿಸ್ತಶಕ ಹದಿನೆಂಟುನೂರ ಐವತ್ತೇಳರ ಭಾರತ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸಿಪಾಯಿ ದಂಗೆ ಭಾರತದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ನೀತಿಗಳ ಮತ್ತು ಸಾಮ್ರಾಜ್ಯಶಾಹಿ ಶೋಷಣೆಯ ವಿರುದ್ಧ ಭಾರತೀಯ ಅತೃಪ್ತಿ ಸ್ಫೋಟವಾಯಿತು. ಆಯಿತಾ, ಅತೃಪ್ತಿ ಸ್ಫೋಟವಾಯಿತು. ಯಾಕೆಂದರೆ ಈಸ್ಟ್ ಇಂಡಿಯಾ ನೀತಿ ಏನಿದೆಯಲ್ಲ ಭಾರತದಲ್ಲಿ ಜಾರಿಗೆ ತರಲಾಯಿತು. ಈ ಬ್ರಿಟಿಷರ ಶೋಷಣೆಯ ವಿರುದ್ಧ ಭಾರತೀಯ ಸೈನಿಕರು ಮತ್ತು ಸ್ಥಳೀಯ ರಾಜ್ಯಗಳ ರಾಜರು ಈ ದಂಗೆಯಲ್ಲಿ ಭಾಗವಹಿಸಿದರು. ಈ ದಂಗೆಗೆ ಪ್ರಮುಖ ಕಾರಣಗಳೆಂದರೆ, ಒಂದನೇದು ರಾಜಕೀಯ ಕಾರಣಗಳು. ಬ್ರಿಟಿಷರು ಆರಂಭದಲ್ಲಿ ವ್ಯಾಪಾರಕ್ಕೆ ಬಂದರು. ಆಯಿತಾ, ಬ್ರಿಟಿಷರು ಏನದ ನೋಡಿ, ವ್ಯಾಪಾರಕ್ಕೆ ಭಾರತಕ್ಕೆ ಬರ್ತಾರೆ. ಇವರು ಬಂದ ನಂತರ ಏನಿದೆಯಲ್ಲ, ರಾಜ ರಾಜಗಳ ನಡುವೆ ಏನಿದೆಯಲ್ಲ ಒಳಗಡೆನೆ ಎಲ್ಲ ಅರ್ಥ ಮಾಡ್ಕೊಂಡು ಅವರು ಇಲ್ಲಿ ತಾರತಮ್ಯ ಮಾಡ್ತಾರೆ ಇಲ್ಲೆಲ್ಲ. ಅಂದರೆ ಅಲ್ಲಿನ ಸ್ಥಳೀಯರು ಏನಿರ್ತಾರಲ್ಲ, ಅಂದರೆ ಅರಸರು, ಅವರ ಬಲಹೀನತೆಯನ್ನು ಗಮನಿಸಿ ಅವರ ಒಳ ಆಂತರಿಕ ಸಂಘರ್ಷಣೆಗಳಲ್ಲಿ ಭಾಗವಹಿಸಿ ಒಡೆದು ಆಳುವ ನೀತಿಯನ್ನು ಅನುಸರಿಸಿದರು ಅವರು. ಆಯಿತಾ, ಅವರು ರಾಜ್ಯಗಳನ್ನು ಆಕ್ರಮಿಸುವುದರ ಮೂಲಕ ಬ್ರಿಟಿಷರು ಭಾರತದಲ್ಲಿ ತಮ್ಮದೇ ಆದ ಒಂದು ರಾಜಕೀಯ ಸಾರ್ವಭೌಮತ್ವವನ್ನು ಸ್ಥಾಪಿಸಿದರು. ಈ ಪ್ಲಾಸಿ ಮತ್ತು ಭಾಸ್ಕರ್ ಕದನಗಳು ಜಯಿಸಿ ಭಾರತದಲ್ಲಿ ಏನಿದೆಯಲ್ಲ ಅವರು ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಹೊಸ ನೀತಿ ಅಥವಾ ಪದ್ಧತಿಯನ್ನು ಜಾರಿಗೆ ತಂದರು. ಆಮೇಲೆ ಏನು ಮಾಡ್ತಾರೆ ಅವರು, ವಿಸ್ತರಣಾ ರಣನೀತಿಯನ್ನು ಅನುಸರಿಸಿದರು. ಈ ಎಲ್ಲ ಕಾರಣಗಳಿಂದ ಅತೃಪ್ತರಾದ ಸ್ಥಳೀಯ, ಅಂದರೆ ಇಲ್ಲಿನ ಭಾರತದಲ್ಲಿ ಇರುವಂತಹ ಸ್ಥಳೀಯ ರಾಜರು ಬ್ರಿಟಿಷರ ವಿರುದ್ಧ ಹದಿನೆಂಟುನೂರ ಐವತ್ತೇಳರ ದಂಗೆಯಲ್ಲಿ ಭಾಗವಹಿಸಿದರು. ಅರ್ಥ ಆಯ್ತಾ? ಈ ರೀತಿಯಲ್ಲಿ ನೋಡಿ, ರಾಜಕೀಯ ಕಾರಣಗಳಲ್ಲಿ ಒಂದನೇ ಪಾಯಿಂಟ್ನಲ್ಲಿ ಈ ರೀತಿ ಬರಿಬೇಕಾಗಿರುತ್ತೆ. ಆಯಿತಾ, ಸಿಂಪಲ್ ಆಗಿ ಕೀ ಪಾಯಿಂಟ್ಸ್ಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಆಯಿತಾ, ಏನು ಹೇಳಿದೆ ನಾನು, ರಾಜ ರಾಜಗಳ ನಡುವೆ ಏನಿದೆಯಲ್ಲ ಎಲ್ಲ ಬಲಹೀನತೆಯನ್ನು ಎಲ್ಲ ಗಮನಿಸ್ತಾರೆ, ಒಳ ಆಂತರಿಕ ಸಂಘರ್ಷಣೆಗಳಲ್ಲಿ ಎಲ್ಲ ಭಾಗವಹಿಸಿ ಅವರಲ್ಲಿ ಓಕೆ ಒಡೆದು ಆಳುವ ನೀತಿಯನ್ನು ಏನಿದೆಲ್ಲ ಅನುಸರಿಸಿ ಹಿಂಗೆಲ್ಲ ಮಾಡ್ತಾರೆ ಅವರು. ಈ ಒಂದು ಪದ್ಧತಿ ಏನಿದೆಯಲ್ಲ ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಎಂಬ ಹೊಸ ನೀತಿಯನ್ನು ಜಾರಿಗೆ ತರ್ತಾರೆ. ಆಯಿತಾ, ಈ ಏನು ಪದ್ಧತಿ ತರ್ತಾರಲ್ಲ ಇದು ವಿಸ್ತರಣಾ ಓಕೆ ಓಕೆ ವಿಸ್ತರಣಾ ರಣನೀತಿಯನ್ನು ಅನುಸರಿಸಿದರು. ಈ ಎಲ್ಲ ಕಾರಣಗಳಿಂದಾಗಿ ಏನಿದೆಯಲ್ಲ ನಮ್ಮ ಸ್ಥಳೀಯರು, ಇಲ್ಲಿ ಭಾರತದಲ್ಲಿರುವಂತಹ ಸ್ಥಳೀಯರು ಹದಿನೆಂಟುನೂರ ಐವತ್ತೇಳರಲ್ಲಿ ದಂಗೆಯ ದಂಗೆಯಲ್ಲಿ ಭಾಗವಹಿಸಿದರು ಅಂತ ರಾಜಕೀಯ ಕಾರಣಗಳಲ್ಲಿ ಈ ರೀತಿ ನೀವು ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ. ಒಂದನೇ ಪಾಯಿಂಟ್ನಲ್ಲಿ ಮೇನ್ ಏನು ಗೊತ್ತಾ, ತಮ್ಮ ರಾಜಕೀಯ ಸಾರ್ವಭೌಮತ್ವವನ್ನು ಸ್ಥಾಪಿಸಿದರು. ಪ್ಲಾಸಿ, ಭಾಸ್ಕರ್ ಕದನಗಳಲ್ಲಿ ಏನಿದೆಯಲ್ಲ ಅವರು ಜಯಿಸಿ ಭಾರತದಲ್ಲಿ ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಹೊಸ ನೀತಿ ಅಂತ ತರ್ತಾರಲ್ಲ ಅವಾಗ ಆಯಿತಾ ಸ್ಥಳೀಯ ರಾಜಗಳಿಗೆ ಏನಿದೆಯಲ್ಲ ಅದು ಇಷ್ಟವಾಗಲಿಲ್ಲ. ಹದಿನೆಂಟುನೂರ ಐವತ್ತೇಳರ ದಂಗೆಯಲ್ಲಿ ಭಾಗವಹಿಸಿದರು. ಇವಾಗ ಎರಡನೆಯ ಪಾಯಿಂಟ್ ಬರುತ್ತೆ ಆಯಿತಾ. ಎರಡನೇ ಪಾಯಿಂಟ್ನಲ್ಲಿ ಏನು ಬರಿಬೇಕು ನೀವು? ಆಡಳಿತಾತ್ಮಕ ಕಾರಣಗಳು ಅಂತ ಎರಡನೇ ಪಾಯಿಂಟ್ ಬರುತ್ತೆ. ಬ್ರಿಟಿಷರು ಭಾರತದ ಸ್ಥಳೀಯ ರಾಜ್ಯಗಳನ್ನು ವಶಪಡಿಸಿಕೊಂಡರು. ನೋಡಿ, ವಶಪಡಿಸಿಕೊಂಡ ನಂತರ ಭಾರತೀಯರ ಪುರಾತನ ಆಡಳಿತ ಪದ್ಧತಿಯನ್ನು ರದ್ದುಪಡಿಸಿ ತಮ್ಮದೇ ಆದ ಹೊಸ ಆಡಳಿತ ಪದ್ಧತಿಯನ್ನು ಜಾರಿಗೆ ತಂದರು. ಭಾರತೀಯರಿಗೆ ನೋಡಿ, ಭಾರತೀಯರಿಗೆ ಬದಲಾಗಿ ಬ್ರಿಟಿಷ ಪ್ರಜೆಗಳನ್ನು ಆಡಳಿತದ ಉನ್ನತ ಹುದ್ದೆಗಳಿಗೆ ನೇಮಕ ಮಾಡಿ ಭಾರತೀಯರನ್ನು ನಿರುದ್ಯೋಗಿಗಳನ್ನಾಗಿ ಮಾಡಿದರು. ಅಂದರೆ ಬ್ರಿಟಿಷರು ಏನು ಮಾಡ್ತಾರೆ, ಉನ್ನತ ಅಧಿಕಾರಿಗಳ ಹುದ್ದೆಗಳು ಏನಿರುತ್ತಲ್ಲ ಅವೆಲ್ಲ ತಮ್ಮವರಿಗೆ ನೀಡ್ತಾರೆ, ಅವರು ಬ್ರಿಟಿಷ್ ಅವರಿಗೆ ಪ್ರಜೆಗಳಿಗೆ ನೀಡ್ತಾರೆ. ಹೀಗಾಗಿ ಅವರಿಗೆ ಏನಾಗುತ್ತೆ, ಓಕೆ, ರಾಜ್ಯಗಳ ರಾಜಗಳಿಗೆ ಏನಿದೆಯಲ್ಲ ಅದು ನೋಡಲಾಗದೆ ಅವರು ಏನಿದೆಯಲ್ಲ ಈ ದಂಗೆಗಳಲ್ಲಿ ಭಾಗವಹಿಸುತ್ತಾರೆ ಆಯಿತಾ. ಈ ರೀತಿಯಲ್ಲಿ ನೀವು ಕೀ ಪಾಯಿಂಟ್ಸ್ಗಳನ್ನು ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಅವರು ಏನು ಮಾಡ್ತಾರಂದರೆ ಇಲ್ಲಿ ಭಾರತೀಯರಿಗೆ ಉನ್ನತ ಅಧಿಕಾರದಲ್ಲಿರುವಂತಹ ಜಾಬ್ಗಳು ಆಗಿರ್ಬೋದು, ಹುದ್ದೆಗಳು ಅವರು ಕೊಡಂಗಿಲ್ಲ. ಇಲ್ಲಿ ಆ ಹುದ್ದೆಗಳಿಗೆ ಏನು ಅವರು ನೇಮಕ ಮಾಡಿರ್ತಾರಲ್ಲ ಅದಕ್ಕೆ ಸಂಬಳ ಬರುತ್ತಲ್ಲ, ಆ ಸಂಬಳದಲ್ಲಿ ಕೂಡ ಅವರು ಏನು ಮಾಡ್ತಾರೆ, ಭಾರತೀಯರಿಗೆ ಕಡಿಮೆ ಸಂಬಳ ಕೊಡ್ತಾರೆ ಆಯಿತಾ. ಮತ್ತೇನು ಮಾಡ್ತಾರೆ, ಅಲ್ಲಿನ ಪ್ರಜೆಗಳು ಬ್ರಿಟಿಷ್ ಪ್ರಜೆಗಳಿಗೆ ಹೆಚ್ಚಿನ ಸಂಬಳ ಕೊಡ್ತಾರೆ. ಈ ರೀತಿ ತಾರತಮ್ಯ ಮಾಡ್ತಾರೆ ಅಲ್ಲಿ ಆಯಿತಾ. ಈ ಒಂದು ಕೀ ಪಾಯಿಂಟ್ಸ್ ಇಲ್ಲಿ ನೆನಪಿನಲ್ಲಿ ಇಟ್ಕೊಳ್ಳಿ ಆಯಿತಾ. ಎರಡನೇ ಪಾಯಿಂಟ್ನಲ್ಲಿ ಹೆಚ್ಚಳ ಮಾಡುವುದು, ಕಡಿಮೆ ಮಾಡುವುದು ಮಾಡ್ತಾರೆ ಇಲ್ಲಿ. ಅಂದರೆ ಮೇಲು ಕೀಳು ಮಾಡ್ತಾರೆ ಇವರು ಬ್ರಿಟಿಷರು. ಇಲ್ಲಿ ನಮ್ಮ ಭಾರತಕ್ಕೆ ಬರ್ತಾರೆ ಇವರೇ, ಇವರೇ ಬಂದು ಏನಿದೆಯಲ್ಲ ಈ ರೀತಿಯಲ್ಲಿ ಭಾರತೀಯರಿಗೆ ಕಡಿಮೆ ಹಣ ಕೊಡುವುದು, ಅವರಿಂದ ಕೆಲಸ ಮಾಡಿಸ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ತಾರೆ ಅವರು. ಓಕೆ, ಇಲ್ಲಿ ನಿಮಗೆ ಏನಿದೆಯಲ್ಲ ಈ ಒಂದು ಕೀ ಪಾಯಿಂಟ್ಸ್ ನಿಮಗೆ ನೆನಪಿನಲ್ಲಿ ಇಡಬೇಕು ಆಯಿತಾ. ಭಾರತೀಯರಿಗೆ ಕೈಗೊಂಬೆಯಾಗಿ ಮಾಡಿಕೊಂಡಿದ್ದರು ಅವರು ಆಯಿತಾ. ಆ ರೀತಿಯಲ್ಲಿ ಎಲ್ಲ ಘೋಷಣೆಗಳ ವಿರುದ್ಧ ಭಾರತೀಯರು ಸಂಘಟಿತ ಹೋರಾಟ ಮಾಡಲು ಮುಂದಾದರು. ಇವಾಗ ಮೂರನೇ ಪಾಯಿಂಟ್, ಆರ್ಥಿಕ ಕಾರಣಗಳು ಅಂತ ಮೂರನೇ ಪಾಯಿಂಟ್. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದಲ್ಲಿ ತಮ್ಮದೇ ಆದ ರಾಜಕೀಯ ಸಾರ್ವಭೌಮತ್ವವನ್ನು ಸ್ಥಾಪಿಸಿ ಆರ್ಥಿಕ ಶೋಷಣೆಯ ನೀತಿಯನ್ನು ಅನುಸರಿಸಿತು. ಕೃಷಿಯ ಬೆಳೆಗಳಿಗೆ ಬದಲಾಗಿ ವಾಣಿಜ್ಯ ಬೆಳೆಗಳನ್ನು ಓಕೆ ಬೆಳೆಯಲು ಮುಂದಾದರು. ಅಂದರೆ ಅವ್ರು ಏನು ಮಾಡ್ತಾರೆ, ಇಲ್ಲಿ ಕೃಷಿ ಏನು ಇಲ್ಲಿ ಬೆಳೀತಿರ್ತಾರಲ್ಲ ಅದನ್ನು ಬಿಟ್ಟು ವಾಣಿಜ್ಯ ಬೆಳೆಗಳನ್ನಾಗಿ ಏನಿದೆಲ್ಲ ಪರಿವರ್ತಿಸಿದರು ಅವರು ಇಲ್ಲಿ ಬ್ರಿಟಿಷರು ಇಲ್ಲಿ ಬಂದು. ಮತ್ತೇನು ಮಾಡ್ತಾರೆ ಅವರು, ಭಾರತದ ಸಂಪತ್ತು ಮತ್ತು ಸ್ವಾಭಾವಿಕ ಸಂಪನ್ಮೂಲಗಳು ಮತ್ತು ಸ್ವಾರ್ಥದ ಉದ್ದೇಶಕ್ಕಾಗಿ ಅವರು ಬಳಸಿಕೊಂಡರು ಆಯಿತಾ. ಅಂದರೆ ಭಾರತದ ಸಂಪತ್ತು ಏನಿರುತ್ತಲ್ಲ ಮತ್ತು ಅದೇ ರೀತಿ ಸ್ವಾಭಾವಿಕ ಸಂಪನ್ಮೂಲಗಳು ಅವು ತಮ್ಮ ಉದ್ದೇಶಗಳಾಗಿ ಬಳಸಿಕೊಂಡರು, ತಮ್ಮ ಸ್ವಾರ್ಥದ ಉದ್ದೇಶಕ್ಕಾಗಿ ಅವರು ಬಳಸಿಕೊಂಡರು. ಆಮೇಲೆ ಏನು ಮಾಡ್ತಾರೆ, ಭಾರತದ ಕಚ್ಚಾ ವಸ್ತುಗಳೇನಿರುತ್ತಲ್ಲ ಅದು ಪೂರೈಕೆದಾರರ ಮತ್ತು ಅವರ ಸಿದ್ಧ ವಸ್ತುಗಳನ್ನು ಮಾರುಕಟ್ಟೆಯನ್ನಾಗಿ ಪರಿವರ್ತಿಸಿದರು ಅವರು. ಇದರಿಂದ ಭಾರತೀಯ ಕರಕುಶಲಕರ್ಮಿಗಳು ಮತ್ತು ಕೈ ಕಸುಬುರಾದರು. ಅಂದರೆ ಇವರೇನಾದರು ಕೈ ಕಸುಬರಾದರು, ನಿರುದ್ಯೋಗಿಗಳಾಗಿದ್ದರು. ಅದೇ ರೀತಿ ಬ್ರಿಟಿಷರ ಕಂದಾಯ ನೀತಿ ಏನಿದೆಯಲ್ಲ ರೈತರಿಗೆ ಹಾನಿಕರವಾಗಿದ್ದವು. ಅಂದರೆ ತೆರಿಗೆ ಹೆಚ್ಚಳ ಮಾಡ್ತಾರೆ. ಹೀಗೆ ಎಲ್ಲ ಏನಿದೆಯಲ್ಲ ಇವರೆಲ್ಲ ಏನು ಮಾಡ್ತಾರೆ, ಬಹಳ ಸಮಸ್ಯೆ ಮಾಡ್ತಾರೆ. ಹೀಗೆ ಈ ಒಂದು ಸಮಸ್ಯೆ ಬಹಳ ಆಗ್ತಾ ಇದೆ ಅಂತ ಇವರು ಏನಿದೆಯಲ್ಲ ಈ ಒಂದು ದಂಗೆ ಏನಿದೆಯಲ್ಲ ಪ್ರಾರಂಭ ಮಾಡ್ತಾರೆ. ಸಾಮಾಜಿಕ ಕಾರಣಗಳು ಅಂತ ನಾಲ್ಕನೇ ಪಾಯಿಂಟ್ ಬರುತ್ತೆ, ಸಾಮಾಜಿಕ ಕಾರಣಗಳು ಆಯಿತಾ. ಅದೇ ರೀತಿ ಸಾಮಾಜಿಕ ಕಾರಣಗಳು ಅಂತ ನಾಲ್ಕನೇ ಪಾಯಿಂಟ್ನಲ್ಲಿ ಏನು ಬರಿಬೇಕು? ಭಾರತೀಯ ವೈದಿಕ ಮತ್ತು ಇಸ್ಲಾಂ ಸಂಪ್ರದಾಯಗಳಿಗೆ ಒಳಪಟ್ಟು ಸಮಾಜದಲ್ಲಿ ಹಲವಾರು ಆಯಿತಾ ಮೂಢನಂಬಿಕೆಗಳನ್ನು ಅನುಸರಿಸಿ ಜೀವಿಸುತ್ತಿದ್ದವು. ಸತಿಸಗಮನ ಮತ್ತು ಬಾಲ್ಯ ವಿವಾಹ ಮತ್ತು ಅದೇ ರೀತಿ ಪಶುಬಲಿ, ಓಕೆ, ಮತ್ತು ಅದೇ ರೀತಿ ಪರದಾ ಪದ್ಧತಿ, ಅದೇ ರೀತಿ ಉದ್ದವಾದ ಗಡ್ಡವನ್ನು ಬಿಡುವುದು ಮೊದಲಾದಗಳು ಭಾರತೀಯ ಹಿಂದೂ ಮತ್ತು ಇಸ್ಲಾಂ ಜನಾಂಗದವರ ಸಾಂಪ್ರದಾಯಿಕ ಮತ್ತು ರೂಢಿತವಾಗಿ ಅನುಸರಿಸಿಕೊಂಡು ಬಂದಿರುವ ಪದ್ಧತಿಗಳಾಗಿದ್ದವು ಎಲ್ಲ ಆಯಿತಾ. ಇವ್ರೇನು ಮಾಡ್ತಾರೆ ಬ್ರಿಟಿಷರು, ಹಿಂದೂ ಮತ್ತು ಮುಸಲ್ಮಾನರ ಮೂಢನಂಬಿಕೆಗಳನ್ನು ಖಂಡಿಸಿ ಅವುಗಳನ್ನು ಕಾನೂನು ಬಾಹಿರ ಎಂದು ಘೋಷಿಸಿ ಭಾರತೀಯ ರೂಢಿ ಸಂಪ್ರದಾಯಗಳಿಗೆ ಭಂಗ ಉಂಟು ಮಾಡಿದರು. ಐದನೇ ಪಾಯಿಂಟ್ ಧಾರ್ಮಿಕ ಕಾರಣಗಳು. ಧಾರ್ಮಿಕ ಕಾರಣಗಳಲ್ಲಿ ಏನು ಬರಿಬೇಕು? ಬ್ರಿಟಿಷರು ಭಾರತದ ಹಿಂದೂ ಮತ್ತು ಇಸ್ಲಾಂ ಧರ್ಮಗಳ ಮೊಡತೆಯಿಂದ ಕೂಡಿವೆ ಆಯಿತಾ. ಅದೇ ರೀತಿ ಹಿಂದೂಗಳ ಮಹಾಕಾವ್ಯಗಳಾದ ರಾಮಾಯಣ, ಮಹಾಭಾರತ ಮತ್ತು ಭಗವದ್ಗೀತೆಗಳು ಅರ್ಥಹೀನೆಂದು ಕ್ರಿಶ್ಚಿಯನ್ ಧರ್ಮ ಮತ್ತು ಬೈಬಲ್ ಶ್ರೇಷ್ಠವೆಂದು ಹೇಳಿದರು. ಅದು ಹೇಳಿದಲ್ಲದೆ ಅವ್ರೇನು ಮಾಡ್ತಾರೆ, ಭಾರತದಲ್ಲಿ ಕ್ರಿಶ್ಚಿಯನ್ ಮಿಷನರಿಗಳನ್ನು ಶಾಲಾ ಕಾಲೇಜುಗಳಲ್ಲಿ ಆಯಿತಾ ತೆರೆದು ಭಾರತೀಯರನ್ನು ಮತಾಂತರಿಸಲು ಮುಂದಾದರು ಅವರು ಆಯಿತಾ. ಏನು ಮಾಡ್ತಾರೆ, ಹಿಂದೂ ಮುಸಲ್ಮಾನ್ ತಂಪಾಡಿಗೆ ಇದ್ರು ಅವರು ಆಯಿತಾ. ಇವ್ರೇನು ಮಾಡ್ತಾರೆ, ಕ್ರಿಶ್ಚಿಯನ್ ಧರ್ಮ ಅಂದರೆ ಬೇರೆ ಧರ್ಮ ಶ್ರೇಷ್ಠ ಎಂದು ಅವರಿಗೆ ಹೇಳಿದಲ್ಲದೆ, ಯಾಕೆಂದರೆ ಅವ್ರದ್ದೇ ಒಂದು ಸಾರ್ವಭೌಮ ಇತ್ತು ಅವಾಗ. ಅವಾಗ ಏನು ಮಾಡ್ತಾರೆ ಅವರು, ಮಿಷನರಿಗಳು ಹಲವಾರು ಶಾಲಾ ಕಾಲೇಜುಗಳನ್ನು ತೆರೆದು ಬೈಬಲ್ ಶ್ರೇಷ್ಠ ಎಂದು ಹೇಳಿದಲ್ಲದೆ ಭಾರತದ ಸಾಂಪ್ರದಾಯಿಕ ಶಿಕ್ಷಣ ಮತ್ತು ಸಾಂಸ್ಕೃತಿಕ ಭಾಷೆಗಳ ಬದಲಾಗಿ ಇಂಗ್ಲೀಷ್ ಭಾಷಾ ಮತ್ತು ಪಾಶ್ಚಿಮಾತ್ಯ ಶಿಕ್ಷಣವನ್ನು ನೀಡಲು ಮುಂದಾದವು. ಭಾರತೀಯರನ್ನು ಕರುಳಿಸಿತು ಆಯಿತಾ. ಇಂಗ್ಲೀಷ್ ಸಬ್ಜೆಕ್ಟ್ ನಿಮಗೆ ಬಂದಿದೆಯಲ್ಲ, ಇವರಿಂದನೇ ಬಂದಿದೆ. ಆರನೇ ಪಾಯಿಂಟ್ ನಿಮಗೆ ಸೈನಿಕ ಕಾರಣಗಳು ಅಂತ ಆರನೇ ಪಾಯಿಂಟ್ ಬರುತ್ತೆ. ಈ ಪಾಯಿಂಟ್ ಒಳಗೆ ಏನು ಬರೀಬೇಕು? ಸೈನಿಕ ಕಾರಣಗಳು. ಬ್ರಿಟಿಷರು ತಮ್ಮ ಸೈನ್ಯದಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಭಾರತೀಯ ಸೈನ್ಯಗಳನ್ನು ನೇಮಿಸಿಕೊಂಡರು ನೋಡ್ರಿ, ಆಯ್ತಾ? ಈ ಒಂದು ಸಂಬಳ ಏನು ಬರುತ್ತಲ್ಲ, ಇವಾಗ ಭಾರತೀಯ ಸೈನಿಕರಿಗೆ ಕಡಿಮೆ ಸಂಬಳ ನೀಡುತ್ತಿದ್ದರು, ಬ್ರಿಟಿಷ್ ಸೈನಿಕರಿಗೆ ಹೆಚ್ಚು ಸಂಬಳವನ್ನು ನೀಡುತ್ತಿದ್ದರು. ಭಾರತೀಯ ಸೈನಿಕರು ಬ್ರಿಟಿಷರ ಪರವಾಗಿ ಯಾವುದೇ ಯಾವುದೇ ಭತ್ಯವಿಲ್ಲದೆ, ಆಯ್ತಾ, ಅವರಿಗೆ ಏನಿದೆಯಲ್ಲ ಉನ್ನತ ಹುದ್ದೆಗಳಿಂದ ನೇಮಕ ಮಾಡುತ್ತಿರಲಿಲ್ಲ ಅವರು. ಅದೇ ರೀತಿ ಭಾರತೀಯ ಸೈನ್ಯರಲ್ಲಿದ್ದ ಹಿಂದೂ ಮತ್ತು ಮುಸಲ್ಮಾನರ ಏಕತೆಯನ್ನು ಒಡೆಯಲು ಮುಂದಾದರು ಅವರು ನೋಡಿ, ಆಯ್ತಾ? ಏಳನೇ ಪಾಯಿಂಟ್ ನೋಡಿ, ಇವಾಗ ತತ್ಕ್ಷಣದ ಕಾರಣಗಳು ಅಂತ ನಿಮಗೆ ಏಳನೇ ಪಾಯಿಂಟ್ ಬರುತ್ತೆ. ಈ ಏಳನೇ ಪಾಯಿಂಟ್ನಲ್ಲಿ ಏನು ಬರೀಬೇಕು ನೀವು? ಬ್ರಿಟಿಷ್ ಭಾರತೀಯ ಸೈನ್ಯದಲ್ಲಿ ಹಳೆ ಬಂದೂಕುಗಳಿಗೆ ಬದಲಾಗಿ ಹೊಸ ಎನ್ಫೀಲ್ಡ್ ಬಂದೂಕನ್ನು ಉಪಯೋಗಕ್ಕೆ ತಂದರು ಇವರು. ತತ್ಕ್ಷಣ ಕಾರಣಗಳಲ್ಲಿ ಏನು ಬರೀಬೇಕು? ಬ್ರಿಟಿಷರು ಏನು ಮಾಡ್ತಾರೆ, ಸೈನ್ಯದಲ್ಲಿ ಹಳೆ ಬಂದೂಕನ್ನು ಬದಲಾಗಿ ಹೊಸ ಎನ್ಫೀಲ್ಡ್ ಎಂಬ ಬಂದೂಕನ್ನು, ಆಯಿತಾ, ಉಪಯೋಗಕ್ಕೆ ತಂದರು ಇವರು. ತೋಟಗಳನ್ನು ಹಿಮ ಮತ್ತು ನೀರಿನ ಹನಿಗಳಿಂದ ನೋಡಿ ರಚಿಸಲು ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ ಸವರಿದ ಕಾಗದವನ್ನು ಸುತ್ತಲಾಗಿತ್ತು. ಸೈನಿಕರು ಆ ಕಾಗದವನ್ನು ತಮ್ಮ ಹಲ್ಲಿನಿಂದ ಕಚ್ಚಿ ತೆಗೆಯಬೇಕಾಗಿತ್ತು. ಹಂದಿ ಮುಸ್ಲಿಮರಿಗೆ ವಿರೋಧ, ಆಯಿತಾ? ಅದೇ ರೀತಿ ಹಸು ಹಿಂದೂಗಳಿಗೆ ಪವಿತ್ರ. ಆದ್ದರಿಂದ ಭಾರತೀಯ ಸೈನಿಕರ ಹೊಸ ಎನ್ಫೀಲ್ಡ್ ಓಕೆ ರೈಫಲ್ಸ್ಗಳನ್ನು ಉಪಯೋಗಿಸಲು ನಿರಾಕರಿಸಿದರು ಇವರು. ಇದು ದಂಗೆಗೆ ತತ್ಕ್ಷಣ ಕಾರಣವಾಯಿತು. ಇವರು ಏನು ನಿರಾಕರಿಸ್ತಾರಲ್ಲ, ಈ ರೀತಿಯಲ್ಲಿ ವಿರೋಧಿಸಿ ಮಾಡ್ತಾರೆ ಇವರು, ಆಯಿತಾ? ಮುಸ್ಲಿಮರು ಮತ್ತು ಅದೇ ರೀತಿ ಹಿಂದೂಗಳು, ಆಯಿತಾ? ಇವರು ಏನು ಮಾಡ್ತಾರೆ, ತತ್ಕ್ಷಣ ಕಾರಣ ಉಂಟಾಗುತ್ತೆ ಅಲ್ಲಿ, ಆಯಿತಾ? ಈ ರೀತಿಯಲ್ಲಿ ಬರಿಬೇಕಾಗುತ್ತೆ ನೀವು. ಇವಾಗ ಪರಿಣಾಮಗಳು ಅಂತ ನೀವು ಪಾಯಿಂಟ್ ಹಾಕಬೇಕಾಗುತ್ತೆ. ಪರಿಣಾಮಗಳು ಪರಿಣಾಮಗಳು ಅಂತ ನೀವು ಪಾಯಿಂಟ್ ಹಾಕಬೇಕು. ಪಾಯಿಂಟ್ ಹಾಕಿ ಏನು ಬರೀಬೇಕು? ಈ ದಂಗೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿವಾಯಿತು. ಭಾರತೀಯರಲ್ಲಿ ರಾಷ್ಟ್ರಾಭಿಮಾನ ಮತ್ತು ರಾಷ್ಟ್ರ ಪ್ರೇಮವನ್ನು ಬೆಳೆಸಿತು. ಎರಡನೇದು, ಆಯಿತಾ, ಪರಿಣಾಮಗಳಂತ ಹಾಕಬೇಕು. ಒಂದನೇದಾಯಿತು. ಎರಡನೇದು ಏನಂತ ಬರೀಬೇಕು? ಈ ದಂಗೆ ಹಿಂದೂ ಮತ್ತು ಆಯಿತಾ ಈ ದಂಗೆ ಹಿಂದೂ ಮತ್ತು ಮುಸಲ್ಮಾನರಲ್ಲಿ ಏಕತೆಯನ್ನು ಮೂಡಿಸಿತು. ಈ ದಂಗೆಯಿಂದ ಈಸ್ಟ್ ಇಂಡಿಯಾ ಕಂಪನಿ ಆಳ್ವಿಕೆ ಕೊನೆಗೊಂಡಿತು, ಆಯಿತಾ, ಖಾಸಗಿ ಕಂಪನಿ. ಬ್ರಿಟಿಷರ ರಾಣಿ ವಿಕ್ಟೋರಿಯಾಳ ನೇರ ಆಳ್ವಿಕೆಯ ಅಧೀನಕ್ಕೆ ಭಾರತ ಒಳಪಟ್ಟಿತು. ಭಾರತದಲ್ಲಿ ಮೊಘಲರ ಆಳ್ವಿಕೆ ಕೊನೆಗೊಂಡಿತು ಅಂತ, ಆಯಿತಾ? ಈ ರೀತಿಯಲ್ಲಿ ಆರನೇ ಪಾಯಿಂಟ್ ಏನು ಬರುತ್ತೆ? ರಾಣಿ ವಿಕ್ಟೋರಿಯಾಳ್ ಹದಿನೆಂಟುನೂರ ಐವತ್ತೆಂಟರಲ್ಲಿ ಪ್ರಸಿದ್ಧ ಘೋಷಣೆಯನ್ನು ಹೊರಡಿಸಿದಳು ಮತ್ತು ಭಾರತೀಯರಿಗೆ ಕೆಲವು ಆಶ್ವಾಸನೆಗಳನ್ನು ನೀಡಿದಳು. ಏನು? ಬ್ರಿಟಿಷ್ ಸರ್ಕಾರವು ಇನ್ಮುಂದೆ ಭಾರತೀಯ ರಾಜ್ಯಗಳನ್ನು ವಿಲೀನಗೊಳಿಸುವಂತಿಲ್ಲ. ದತ್ತುಪುತ್ರರನ್ನು ಪಡೆಯುವ ಭಾರತೀಯ ಅರಸರ ಹಕ್ಕನ್ನು ಮಾನ್ಯ ಮಾಡಲಾಯಿತು. ಬ್ರಿಟಿಷ್ ಸರ್ಕಾರವು ಭಾರತೀಯರ ಧಾರ್ಮಿಕ ನಂಬಿಕೆಗಳಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ.
ಈ ರೀತಿಯಲ್ಲಿ ವಿಕ್ಟೋರಿಯಾಳು ಬಂದು ನೋಡಿ ಎಲ್ಲ ಮಾಡಿಬಿಡ್ತಾಳೆ. ಭಾರತೀಯರಿಗೆ ಆಡಳಿತದಲ್ಲಿ ಹೆಚ್ಚಿನ ಅವಕಾಶಗಳನ್ನು ಒದಗಿಸಲಾಗುವುದು. ಭಾರತೀಯರಿಗೆ ಆಡಳಿತದಲ್ಲಿ ಹೆಚ್ಚಿನ ಅವಕಾಶಗಳನ್ನು ಒದಗಿಸಲಾಗುವುದು ಅಂತ ಏನಿದೆಯಲ್ಲ, ಇಷ್ಟು ನೀವು ಬರಿಬೇಕಾಗಿರುತ್ತೆ. ವಿಕ್ಟೋರಿಯಾಳ್ ಬಂದು ಏನಿದೆಯಲ್ಲ ಎಲ್ಲ ಸರಿ ಮಾಡ್ತಾಳೆ. ರಾಣಿ ವಿಕ್ಟೋರಿಯಾಳು ಬಂದು ಎಲ್ಲ ಸರಿ ಮಾಡ್ತಾಳೆ ಈ ಒಂದು ದಂಗೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋದೇನೆ. ಓನ್ ಆಗಿ ನಿಮಗೂ ಕೂಡ ಇವಾಗ ಗೊತ್ತಾಗಿರ್ಬೋದು ಹೇಗೆ ಪ್ರಶ್ನೆಗೆ ಆನ್ಸರ್ ಮಾಡಬೇಕು, ಮಾಡಬಾರ್ದಂತ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.